ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bigg Boss ten Karthik Mahesh ಮತ್ತು ಬಿಗ್ ಬಾಸ್ ಟೆನ್ ಸ್ಪರ್ಧಿಯಾಗಿರುವಂತಹ ನಮ್ರತಾ ಗೌಡರವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಐಶ್ವರ್ಯ ತ್ರಿವಿಕ್ರಮ್ನನ್ನ ನಾಮಿನೇಟ್ ಮಾಡಿದ್ದಾರೆ. ಗೌತಮಿ ಮೋಕ್ಷಿತನನ್ನ ನಾಮಿನೇಟ್ ಮಾಡಿದ್ದಾರೆ. ಧನರಾಜ್ ರವರು ರಜತ್ನನ್ನ ನಾಮಿನೇಟ್ ಮಾಡಿದ್ದಾರೆ. ರೀಸನ್ ಹೇಳಿ, ಕಳೆದ ಟಾಸ್ಕ್ನಲ್ಲಿ ರಜತ್ನಿಂದಲೇ ನಾವು ವಿನ್ ಆಗಿರೋ ಅಂತ ಕಾರಣ ಹೇಳಿರೋದ್ರಿಂದ ನಾಮಿನೇಟ್ ಮಾಡಿದ್ದಾರೆ. ಯಾವನ್ನೋ ಹೇಳಿರೋ ರೀಸನ್ ತಂದು ನನ್ನನ್ನು ನಾಮಿನೇಟ್ ಮಾಡಿದ್ದೀಯಾ ಗುಗ್ಗು ನನ್ನ ಮಗನೇ ಅಂತ ರಜತ್ ಧನರಾಜ್ಗೆ ಹೇಳಿದ್ದಾರೆ. ಅದಕ್ಕೆ ಧನರಾಜ್ರವರು, ರಜತ್ ನಿನ್ನ ನಿನ್ನ ಲೆವೆಲ್ ಏನು ಅಂತ ನನಗೆ ಗೊತ್ತು ಅಂತ ರಜತ್ಗೆ ಹೇಳ್ತಾರೆ. ಅದಕ್ಕೆ ನಿನ್ನ ಪಾಪು ಅಂತ ಕರೆಯೋದು ಅಂತ ರಜತ್ ಹೇಳಿದಾಗ, ಪಾಪು ಅಂತ ಕರೆದಿದ್ದಕ್ಕೆ ಧನರಾಜ್ರವರು ರಜತ್ರವರ ಕೆನ್ನೆ ಹಿಡ್ಕೊಂಡು ಹಂಗೆ ತಟ್ಕೊಂಡು ಅಂಕಲ್ ಅಂಕಲ್ ಅಂತ ಕರೀತಾರೆ. ಹಂಗೆ ಸುಮ್ಮನಾಗಲ್ಲ, ಕೈ ಕೈ ಮಿಲಾಯಿಸ್ತಾರೆ, ಜಗಳ ಆಡಲು ಶುರು ಮಾಡ್ತಾರೆ. ರಜತ್ ರವರು ತಟ್ಟು ತಟ್ಟು ಅಂತ ಪ್ರೋತ್ಸಾಹ ಕೊಟ್ಟಿದ್ದು ತಪ್ಪು, ಅದರಿಂದ ಈ ಥರ ಜಗಳ ಆಗೋಕ್ಕೆ ಕಾರಣ ಆಯಿತು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.